ಮಳವಳ್ಳಿ ತಾಲೂಕಿನ ಕೊನ್ನಾಪುರ ಗ್ರಾಮದ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಬೇಸತ್ತು ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದ ಪ್ರೇಮ ಮತ್ತು ರಂಜಿತ್ ಅವರ ನಿವಾಸಕ್ಕೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ತೆರಳಿ ಪ್ರೇಮ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ನಂತರ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ಭಾನುವಾರ ಸಂಜೆ ಐದು ಗಂಟೆಯಲ್ಲಿ ಮಾತನಾಡಿದರು. ಸರ್ಕಾರದಿಂದ ಯಾವುದೇ ಕೆಲಸಗಳು ನಿಮಗೆ ಸಿಗುವುದಿಲ್ಲ. ನೀವು ಸ್ವಯಂ ಉದ್ಯೋಗಗಳಾದ ಹೈನುಗಾರಿಕೆಯಾಗಲಿ ಅಥವಾ ಟೈಲರಿಂಗ್ ಆಗಲಿ, ಇನ್ನು ಇತರೆ ಯಾವುದಾದರೂ ವೃತ್ತಿಯನ್ನು ಆರಂಭಿಸಿಕೊಂಡು ನಿಮ್ಮ ಜೀವನ ರೂಪಿಸಿಕೊಳ್ಳುವುದಾದರೆ ನಾನು ಸಹಕಾರ ನೀಡುವೆ ಎಂದು ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಮುಖಂಡರಾದ ಕುಂತೂರು ಗೋಪಾಲ್, ಚಂದ್ರಕುಮಾರ್, ಶ್ರೀನಿವಾಸಾಚಾರಿ, ಸಾಗ್ಯ ಕೆಂಪಯ್ಯ, ಎಚ್ ವಿ ರಾಜಣ್ಣ, ಶಿವನಂಚೇಗೌಡ, ಕೆಬಿ ಜಯಶಂಕರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಮೀಲ್ ಪಾಷಾ, ಮರಿಸ್ವಾಮಿ, ಮಂಗಳಾ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಹೇಳಿ ಅವನಿಗೆ ತಾಯಿ ಅಂದರೆ ತುಂಬಾನೇ ಇಷ್ಟ ಇತ್ತು ಸರ್. ಒಂದ್ ಕಡೆ ತಾಯಿನೂ ಮರೆಯೋಕ್ಕಾಗ್ಲಿಲ್ಲ, ಇನ್ನೊಂದ್ ಕಡೆ ಈ ಸಾಲದ ನನ್ನ ತಲೆ ಮೇಲೆ ಬರುತ್ತೆ. ಯಾಕಂದ್ರೆ ಹತ್ತು ಸಾವಿರ ರೂಪಾಯಿ ಕೊಟ್ಟವನಲ್ಲ ನನ್ನ ತಮ್ಮ. ಆ ಥರದವ್ನು ಇವತ್ತು ಅಷ್ಟು ದೊಡ್ಡ ಜವಾಬ್ದಾರಿ ತಲೆ ಮೇಲೆ ಬರುತ್ತೆ ಅಂತೇಳಿ ಭಯಪಟ್ಟು ಅವನು ಕೂಡ ಕೆರೆಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಬಿಟ್ಟ ಸರ್. ಇವತ್ತು ಮನೆಗಿದ್ದು ಎರಡು ಮೇಟಿಗಳು ಹೋಯ್ತು. ಇವತ್ತು ನಮ್ಮ ತಂದೆ.
ಈ ಒಂದು ಬಡ್ಡಿಯ ಅವಾಂತರದಿಂದಾಗಿ ಸಾಕಷ್ಟು ಜೀವಹಾನಿ ಮತ್ತು ಶೋಷಣೆಯನ್ನ ನಾವು ಕಾಣ್ತಾ ಇದ್ದದನ್ನ ನಾನೇ ಪ್ರಥಮ ಬಾರಿಗೆ ಮಳವಳ್ಳಿಯಲ್ಲಿ ಇದ್ರ ಬಗ್ಗೆ ದನಿ ಎತ್ತಿದೆ. ತದನಂತರ ನಾನು ಮಳವಳ್ಳಿಯಲ್ಲಿ ಎರಡು ಆತ್ಮಹತ್ಯೆ ಪ್ರಕರಣಗಳು ನಡೆದವು. ಅದರಲ್ಲಿ ಒಂದು ಮಲಿಯೂರ್ದು, ತದನಂತರ ಈ ಅಮ್ಮ. ಈ ಅಮ್ಮ ತುಂಬಾ ಒತ್ತಡದಲ್ಲಿ ಜೀವನ ನಡೆಸಿದಾಳೆ. ಯಾಕೆಂದ್ರೆ ಅವಳ ಇತಿಹಾಸ ನೋಡ್ತಿದ್ದಾಗ ಕಾಣಿಸುತ್ತೆ. ಅವಳ ಆತ್ಮಹತ್ಯೆಯ ಸಂದರ್ಭದಲ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾತಾಡಿ ಆ ಒಂದು ಸಾಲ ನೀಡಿದಂಥ ಏಜೆನ್ಸಿಗೆ ಸಾಲ ಮನ್ನಾನು ಮಾಡಿ ಅವ್ರಿಗೊಂದು ಪರಿಹಾರ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಅವರ ಮನವೊಲಿಸಿ ಮಾನವೀಯತೆಯ ದೃಷ್ಟಿಯಿಂದ ಇದನ್ನು ಮಾಡಿಸ್ಕೊಟ್ರು. ಈಗ ಈ ಮನೆ ಅಡಮಾನ ಇದ್ದದ್ದನ್ನು ಕೂಡ ಬಿಡಿಸ್ಕೊಡೋದಕ್ಕೆ ಅದು ಕೋರ್ಟಲ್ಲಿ ವ್ಯಾಜ್ಯ ಇದ್ರೂ ಅದನ್ನು ಅವ್ರು ಒಪ್ಕೊಂಡು ಒಂದು ಒಪ್ಪಿಗೆ ಪತ್ರನೂ ಕೊಡುವಂಥ ಕೆಲಸ ಮಾಡಿದ್ರು. ಇಷ್ಟರ ನಡುವೆ ಆ ತಾಯಿ ತೀರ್ಕೊಂಡಾದ ಕಾರಣಕ್ಕೆ ಮಗನೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡಂತ ಈ ಉಳಿದ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಆ ಅಮ್ಮನ ಯಜಮಾನರು ಮಾತ್ರ ಇವತ್ತು ಜೀವನ ದುಡಿಯುವಂಥ ಶಕ್ತಿ ಇರ್ತಕ್ಕಂಥವ್ರು ಮನೆಯಲ್ಲಿ ಯಾರು. ಹಾಗಾಗಿ ನಾನು ಇರೋ ಒಬ್ಬ ಮಗಳಿಗೆ ನಾನು ಕೇಳಿದ್ದೀನಿ, ನಿನಗೆ ಏನಮ್ಮ ಏನಾದ್ರು ಬದುಕೋಕೆ ದಾರಿ ಬೇಕು, ಅದಕ್ಕೆ ನಾನು ಏನು ಮಾಡ್ಬೋದು ಬದುಕ್ಬೋದು ಅನ್ನೋದನ್ನ ತಿಳಿಸಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಅವ್ರಿಗೆ ನಾನು ಏನು ಸಹಾಯ ಮಾಡೋದು.